ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸ್ವರ್ಣ ಮಾತಾಡ್ತಿರೋದು. Welcome to Nithyajeevanavlogs. ನಾನಿವತ್ತು ನನ್ನ ವೃತ್ತದ ಚನ್ನೇನಹಳ್ಳಿ ಅಂಗನವಾಡಿ ಕೇಂದ್ರಕ್ಕೆ ವಿಸಿಟ್ ಮಾಡಿದ್ದೆ. ಸೊ ನಾನಿವತ್ತು ಅಂಗನವಾಡಿ ವಿಸಿಟ್ ಹೋಗುವಾಗ ಸಿ ಎಸ್ ಪುರದಲ್ಲಿ ನನ್ನ ಸ್ನೇಹಿತರು ಪರಿಚಯಸ್ಥರು ಕಲ್ಲಂಗಡಿ ಹಣ್ಣುಗಳನ್ನು ಅವರು ತೋಟದಲ್ಲಿ ಬೆಳೆದಿದ್ದನ್ನು ಕಿತ್ಕೊಂಡು ಬಂದು ಟ್ರ್ಯಾಕ್ಟರ್ನಲ್ಲಿ ಇಟ್ಕೊಂಡು ಮಾರಾಟ ಮಾಡ್ತಾಯಿದ್ರು. ಅವ್ರು ನನ್ನ ನೋಡಿದ್ದೆ, ಮೇಡಮ್ ಹಣ್ಣು ತೊಗೊಳ್ಳಿ, ತೊಗೊಂಡೋಗಿ ತೊಗೊಂಡೋಗಿ ಅಂತ ತುಂಬಾ ಬಲವಂತ ಮಾಡಿದರು. ಹಾಗಾಗಿ ನಾನು ನಾನು ಹೇಗಿದ್ದರೂ ಅಂಗನವಾಡಿಗೆ ಹೋಗ್ತಾ ಇದ್ದೀನಿ, ನಮ್ಮ ಮಕ್ಕಳ ಜೊತೆಯಲ್ಲಿ ಹಣ್ಣು ತಿನ್ಬೋದಲ್ಲ, ಮಕ್ಳಿಗೆ ಕೂಡ ಹಣ್ಣು ಕೊಡ್ಬೋದು, ತುಂಬ ಖುಷಿ ಪಡ್ತಾರೆ ಅಂತೇಳಿ ಒಂದು ಕಲ್ಲಂಗಡಿ ಹಣ್ಣನ್ನು ಇಸ್ಕೊಂಡು ಬಂದೆ. ಸೊ ಅವ್ರಿಗೆ ಒಂದು ಕವರ್ ಕೂಡ ಹಾಕ್ಕೊಡ್ಲಿಲ್ಲ, ಹಾಗೆ ಅದನ್ನು ಪಕ್ಕದಲ್ಲೇ ಬಸ್ಸಲ್ಲಿ ಇಟ್ಕೊಂಡು ಮತ್ತು ಅಂಗನವಾಡಿ ತೊಗೊಂಡು ಬಂದೆ. ನಾನು ಒಳಗಡೆ ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದ ತಕ್ಷಣ ನಮ್ಮ ಮಕ್ಕಳಿಗಂತೂ ತುಂಬಾ ಖುಷಿ ಮತ್ತು ತುಂಬಾ ಎಕ್ಸೈಟ್ಮೆಂಟು. ಓಕೆ ಓಕೆ ಕಟ್ ಮಾಡಿಕೊಡ್ತೀನಿ ಆದಷ್ಟು ಬೇಗ ಅಂತೇಳಿ ನನ್ನ ಡ್ಯೂಟಿನೆಲ್ಲ ಮುಗಿಸಿ ನಂತರ ಮಕ್ಕಳಿಗೆ ಹಣ್ಣು ಕಟ್ ಮಾಡಿಕೊಡೋದಕ್ಕೆ ಅಂತ ಪಕ್ಕದಲ್ಲಿ ಕೂರಿಸ್ಕೊಂಡೆ. ನೋಡಿ ಅವ್ರಿಗೆ ಎಷ್ಟು ಕ್ಯೂರಿಯಾಸಿಟಿ ಇದೆ ಅಂತ ಅಂದರೆ ಅಷ್ಟು ಆಸಕ್ತಿಯಿಂದ ನೋಡ್ತಾ ಇದ್ದಾರೆ. ಮಕ್ಕಳೇ ಅಷ್ಟು ಅಲ್ವಾ, ಮಕ್ಕಳು ನೋಡ್ತಾ ಇದ್ದರೆ ಮತ್ತೊಮ್ಮೆ ನಾವು ಕೂಡ ಮಕ್ಕಳಾಗಬೇಕು ಅಂತ ಅನಿಸುತ್ತೆ. ಆ ತುಂಟತನ, ಆ ಮುಗ್ಧತೆ ನೋಡಿ. ನಾನು ಹಣ್ಣು ಕಟ್ ಮಾಡ್ತಾ ಅಯ್ಯೋ ಕಟ್ ಮಾಡೋದಕ್ಕೆ ಆಗ್ತಾನೇ ಇಲ್ಲ, ಏನು ಮಾಡೋದು, ನೀವ್ಯಾರಾದರೂ ಕಟ್ ಮಾಡ್ತೀರಾ ಅಂತ ಅಂದರೆ ನೋಡಿ ಅವರೆಷ್ಟು ಸಂಕೋಚದಿಂದ ಇಲ್ಲ ಇಲ್ಲ ನಮ್ಮ ಕೈಲಿ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಾನು ಹಣ್ಣು ಕಟ್ ಮಾಡಿದ ತಕ್ಷಣ ನೋಡಿ ಅವ್ರನ್ನ
ವಾವ್, ಚೆನ್ನಾಗಿದ್ಯಾ?
ಅದೆಷ್ಟು ಖುಷಿ ಆಯ್ತು ಅವ್ರಿಗೆ ಅಲ್ವಾ. ಅಂದರೆ ಮಕ್ಕಳೇ ಅಷ್ಟು, ಅವರಿಗೆ ಒಂದು ಸಣ್ಣದು ಕೊಟ್ಟರು ಕೂಡ ಅಷ್ಟು ಖುಷಿ ಪಡ್ತಾರೆ. ಆದರೆ ನಾವು ಮಕ್ಕಳಾಗಿ ಮತ್ತೆ ಈ ಜೀವನ ಅಂತೂ ಖಂಡಿತ ನೋಡೋದಕ್ಕೆ ಆಗೋದಿಲ್ಲ. ಆದರೆ ಮಕ್ಕಳ ಜೊತೆ ಇದ್ದಾಗ ನಾವು ಮಕ್ಕಳಾಗ್ಬಿಟ್ರೆ ಆ ಲೈಫ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅಂತ ಅನಿಸುತ್ತೆ. ನಮ್ಮ ಅಂಗನವಾಡಿಗಳಿಗೆ ಬಂದ್ರಂತೂ ನಾನು ನಮ್ಮ ಮಕ್ಕಳ ಜೊತೆ ಸಮಯ ಕಳೆಯೋದೇ ಜಾಸ್ತಿ ಅಂಗನವಾಡಿ ಮಕ್ಕಳ ಜೊತೆ. ಅವರಂತೂ ಎಷ್ಟು ಕ್ಲೋಸ್ ಇದ್ದಾರೆ ನನಗೆ ಅಂತ ಅಂದರೆ ಅಂಗನವಾಡಿಗೆ ಹೋದ ತಕ್ಷಣ ನನ್ನ ಹತ್ರ ಓಡಿ ಬರ್ತಾರೆ. ಏನು ತಿಂಡಿ ತಿಂದ್ರಿ, ಏನು ನಿಮ್ಮ ಮನೇಲಿ ತಿಂಡಿ ಇವತ್ತು ಅಂದರೆ ಬಿರಿಯಾನಿ ಅನ್ನೋರನ್ನ ಕೇಳಬೇಕು, ಚಿಕನ್ ಅನ್ನೋರು ಕೇಳಬೇಕು, ಕೋಳಿ ಸಾರು ಅಂತ ಹೇಳ್ತಾರೆ, ಪಲಾವು ಅಂತ ಹೇಳ್ತಾರೆ, ಎಲ್ಲ ತಿಂಡಿಗಳು ಹೆಸ್ರು ಹೇಳ್ತಿರ್ತಾರೆ.
ಚೆನ್ನಾಗಿದ್ಯಾ? ಹಾ, ಚೆನ್ನಾಗಿದ್ಯಾ ಏನು? ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ?
ಮತ್ತು ಏನೇ ನಾನು ಕ್ವಶನ್ ಕೇಳಿದ್ರು ಕೂಡ ಇಷ್ಟು ಕ್ಲೋಸ್ ಆಗಿ ನನ್ನ ಹತ್ರ ಬಂದು ಹೇಳ್ತಾ ಇರ್ತಾರೆ.
ಚೆನ್ನಾಗಿದ್ಯಾ?
ತುಂಬ ಖುಷಿ ಅಂತ ಅನಿಸುತ್ತೆ. ನನಗಂತೂ ಮಕ್ಕಳ ಮೇಲೆ ತುಂಬಾ ಪ್ರೀತಿ. ನಾನು ಯಾವುದೇ ಅಂಗನವಾಡಿಗೆ ಹೋದ್ರೂ ಫಸ್ಟು ನಮ್ಮ ಅಂಗನವಾಡಿ ಮಕ್ಕಳಿಗೆ ಏನು ಕಲಿಸಿದ್ದೀರಾ, ಏನು ಬರ್ಸಿದ್ದೀರಾ ಅಂತ ನಮ್ಮ ಟೀಚರ್ಸ್ಗೆ ಕೇಳ್ತಾ ಇರ್ತೀನಿ. ನಮ್ಮ ಟೀಚರ್ಸ್ ಕೂಡ ಅಷ್ಟೇ, ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಅಪ್ಡೇಟ್ ಆಗಿ ಮಕ್ಕಳಿಗಂತೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಮೂರು ವರ್ಷದಲ್ಲಿ ಕಲ್ತದ್ದೇ ನೂರು ವರ್ಷದವರೆಗೂ ಇರುತ್ತೆ ಅನ್ನೋವಂಥ ಗಾದೆ ಮಾತು ಕೂಡ ಇದೆ.
ತಿನ್ರಿ, ಇನ್ನೊಂದು ಕೊಡ್ತೀನಿ, ಓಕೆನಾ?
ಹಾಗೆಯೇ ಮಕ್ಕಳಿಗೆ ಯಾವಾಗಲೂ ಕೂಡ ಚಟುವಟಿಕೆ ಮುಖಾಂತರನೇ ಕಲಿಸ್ತಾ ಹೋಗಬೇಕು.
ನಿಧಾನ ತಿನ್ರಿ.
ಮಕ್ಕಳ ಮೇಲೆ ನಾವು ಒತ್ತಡನ ಹಾಕಿ ಯಾವುದೇ ರೀತಿಯಲ್ಲೂ ಕೂಡ ಅವ್ರಿಗೆ ಕಲಿಸ್ಬಾರ್ದು.
ಶೈಲಜಾ,
ಅವ್ರನ್ನ ಆಟ ಆಡಿಸ್ತಾನೆ ಅವ್ರಿಗೆ ಪಾಠವನ್ನು ಹೇಳ್ಕೊಡ್ಬೇಕು.
ಏ ಸ್ವಲ್ಪ
ಜೊತೆಗೆ ಅವ್ರಿಗೆ ನಾವು ಅಕ್ಷರಾಭ್ಯಾಸ ಮತ್ತು ಏನು ಈ ಸಂಖ್ಯೆಗಳ ಅಭ್ಯಾಸ, ಅದರ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಹೇಳ್ಕೊಡ್ಬೇಕಾಗಿದೆ.
ನನ್ನ ಹೆಸರು ನೋಡಕ್ ಹೋಯ್ತಲ್ಲ. ಪಾಪುಗ ಅದು ಅಂಗನವಾಡಿ ಹುಡುಗನ?
ಇವತ್ತು ನಮ್ಮ ಸಮಾಜದಲ್ಲಿ ಮುಖ್ಯವಾಗಿ ಬೇಕಾಗಿರೋದೇ ಇದು.
ಒಂದೊಂದ್ ಕಡೆ ರೆಡ್ ಇರುತ್ತೆ, ಒಂದೊಂದ್ ಕಡೆ ವೈಟ್ ಇರುತ್ತೆ.
ನಾವು ದೊಡ್ಡವ್ರಿಗೆ ಯಾವ ರೀತಿ ಗೌರವ ಕೊಡಬೇಕು, ಸಮಾಜದಲ್ಲಿ ನಾವು ಯಾವ ರೀತಿಯ ಬಟ್ಟೆಗಳನ್ನು ಹಾಕಬೇಕು, ನಮ್ಮ ಮನೆಯಲ್ಲಿ ಏನೇ ಇದ್ದರೂ ಕೂಡ ಅದಕ್ಕೆ ನಾವು ಎಷ್ಟು ಗೌರವ ಕೊಟ್ಟು ಆ ವಸ್ತುನ ತುಂಬ ಜೋಪಾನವಾಗಿ ನೋಡ್ಕೋಬೇಕು.
ಯಾಕಮ್ಮ ಹಿಂಗೆ ಹಣ್ಣುಗಳು? ಮೇಡಮ್, ಎಲ್ಲೋ ಕಲರ್ ಬರುತ್ತಲ್ಲ, ಅದು ಟೇಸ್ಟ್ ಇರುತ್ತೆ ಮೇಡಮ್. ಕೂತ್ಕೋ.
ಈ ರೀತಿಯಾದಂತಹ ಒಂದು ವಿಶ್ ವಿಚಾರಗಳ ಬಗ್ಗೆ ಮಕ್ಕಳಿಗೆ ನಾವು ತಿಳುವಳಿಕೆಯನ್ನು ಹೇಳ್ಕೊಡ್ಬೇಕಾಗಿದೆ.
ಆ ಕಡೆ ತಿರ್ಕೊಳ್ಳಿ, ಅಲ್ಲಿ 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 ಮೊಬೈಲ್ ಅಲ್ಲಿ ಅಲ್ಲಿ.
ಯಾಕೆಂದರೆ ಇದು ಇವತ್ತು ಮನೆಯಲ್ಲಿ ಸಿಗ್ತಾ ಇಲ್ಲ. ಮನೆಯಲ್ಲಿ ಜನರು ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತಾರೆ, ಸಂಜೆ ಬಂದು ಟಿ ವಿ ನೋಡ್ತಿರ್ತಾರೆ, ಇಲ್ಲ ಮೊಬೈಲ್ ನೋಡ್ತಾರೆ, ತಾಯಿ ಅಡುಗೆ ಮಾಡ್ತಾ ಇರ್ತಾರೆ.
ತಿನ್ರಿ ಎಲ್ಲರೂ.
ಈ ನಮ್ಮ ಮಕ್ಕಳಿಗೆ ಹೇಳ್ಕೊಡೋರು ಯಾರು ಅಲ್ವಾ? ಹಾಗಾಗಿ ನಮ್ಮ ಮಕ್ಕಳ ಬೌದ್ಧಿಕ, ಮಾನಸಿಕ, ಸಾಮಾಜಿಕ ಬೆಳವಣಿಗೆಗೆ ಅಂಗನವಾಡಿಗಳೇ ಒಂದು ಮೂಲ ಸ್ಥಾನ ಅಂತಲೇ ಹೇಳ್ಬೋದು. ಎಷ್ಟೋ ಅಂಗನವಾಡಿ ಕೇಂದ್ರಗಳಲ್ಲಿ ಬೆಂಗಳೂರಿನಿಂದ ಆಗಿರಬಹುದು ಅಥವಾ ಬೇರೆ ಬೇರೆ ಜಿಲ್ಲೆಗಳಿಂದ ಆಗಿರ್ಬೋದು, ತಂದೆ ತಾಯಿ ಇಬ್ಬರು ಕೆಲ್ಸಕ್ಕೆ ಹೋಗೋಂಥವ್ರು, ಮಕ್ಕಳಿಗೆ ಇನ್ನೂ ಕೂಡ ಇಷ್ಟು ವಯಸ್ಸಾದರೂ ಮಾತು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳನ್ನು ತಂದು ಅಂಗನವಾಡಿಗೆ ಹಾಕಿರೋಂಥ ಉದಾಹರಣೆ ನನ್ನ ವೃತ್ತದಲ್ಲಿಯೇ ತುಂಬ ಇದೆ. ಆ ಮಕ್ಕಳು ಅಂಗನವಾಡಿಗೆ ಬಂದ ತಕ್ಷಣ ಸ್ವಲ್ಪ ದಿನದಲ್ಲಿಯೇ ಮಾತನ್ನು ಕೂಡ ಕಲಿತು ತುಂಬಾ ಸಾಮಾಜಿಕವಾಗಿ ಎಲ್ಲರ ಜೊತೆ ಹೊಂದಾಣಿಕೆಯನ್ನು ಮಾಡ್ಕೊತಾ ಇರೋದನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಆದ್ದರಿಂದ ಈ ಅಂಗನವಾಡಿ ಕೇಂದ್ರಕ್ಕೆ ದಯಮಾಡಿ ಯಾರೇ ಆದರೂ ಕೂಡ ಅಷ್ಟೇ ಪೋಷಕರು ಕನಿಷ್ಠ ಸಮಯವಾದರೂ ಅಂಗನವಾಡಿಗೆ ಕಳಿಸ್ಬೇಕು ಅನ್ನೋದು ನನ್ನ ವಿನಂತಿ. Thank you.